ಚಿತ್ರ ನಿರ್ಮಾಪಕ, ಸಂಘಟಕ ಪುರುಷೋತ್ತಮ ಆರ್ ಅಮೀನ್ ಅವರ ನೇತೃತ್ವದ Mogaveera Arts and Sports Association ಇದರ ಆಶ್ರಯದಲ್ಲಿ ದಿವಂಗತ Jaya R Amin Trophy ಎರಡು ಸಾವಿರದ ಹತ್ತೊಂಬತ್ತು ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಇತ್ತೀಚೆಗೆ ನಡೆಯಿತು. Dombivli ಪಶ್ಚಿಮ ರೈಲ್ವೆ ಮೈದಾನದಲ್ಲಿ ತುಳುವರು ಮತ್ತು ಕನ್ನಡಿಗರಿಗಾಗಿ ನಡೆದ ಕ್ರಿಕೆಟ್ ಟೂರ್ನಮೆಂಟನ್ನು ಉದ್ಯಮಿ ದಿವಾಕರ್ ಶೆಟ್ಟಿ ಇಂದ್ರಾಳಿ, ಆರ್ ಕೆ ಸುವರ್ಣ ದೀಪ ಬೆಳಗಿ ಕ್ರಿಕೆಟ್ ಆಡುವ ಮೂಲಕ ಉದ್ಘಾಟಿಸಿ ಶುಭ ಕೋರಿದರು.
ओ अड़े पड़े आरे पारे गुत्थी गुत्थम अड़चन खड़चन छूटा हौसला बदल फैसला बढ़ा ले तू बिंदास काफिला खेल जमा ले कसम उठा ले बजा के चुटकी धूल चटा दे घुमा के घुमा के घुमा के घुमा के घुमा के।
ಈ ಒಂಜಿ ಕ್ರೀಡೆ ನಮ್ಮ ಮನುಷ್ಯನ ಜೀವನೋಡು ಒಂದೆಲ ಕ್ರೀಡೆಲ ಭಾರಿ ಅಗತ್ಯ. ನಮ್ಮೊಂಜಿ ಮಾನಸಿಕ ಸಮತೋಲನ ದೀವನ್ರಿಗೆ, ಎಕ್ಸಸೈಸ್ ಫಿಟ್ನೆಸ್ ದೀವನ್ರಿಗೆ ಕ್ರಿಕೆಟ್ ಆವಡು ಕಬಡ್ಡಿ ಆವಡು ಪ್ರತಿಯೊಂಜಿ ಕ್ರೀಡೆಲ ಭಾರಿ ಅಗತ್ಯ. ಇಂದು ಇನಿ ವಿಶೇಷವಾದ ನಮ್ಮ ತುಳು ಕನ್ನಡದಲ್ಲಿ ಆಯೋಜನೆ ಮಲ್ದಿನ ಟೂರ್ನಮೆಂಟ್. ನಮ್ಮ ತುಳು ಕನ್ನಡದಗಲು ಭಾರಿ ಒಂಜಿ ಸಂಸ್ಕಾರ ವಿತರಣೆಗಳು ನಿಕ್ಲೆ ದಾಲ ಏನು ಹೆಚ್ಚಿಗೆ ಪನೋಡು ಬಂದಿಜ್ಜಿ. ಆಂಡ ಒಂಜಿ ನೆನಪು ಈ ಒಂಜಿ ಏರಿಯಾ ವಾರ್ಡ್ ಒಂದು ಕ್ರಿಕೆಟ್ ಒಂಜಿ ಆರ್ಗನೈಸ್ ಮಲ್ತಿನಗಲೆಗ್ ಓರ್ಲ ಒಂಜಿ ಕಳಂಕ ಬರಂದಿಲಕ್ಕ ನಿಗಿಲ್ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಗೊಬ್ಬೋಡು. ವಾ ಒಂಜಿ ಕಾಂಟ್ರವರ್ಸಿಗ್ಲ ನಿಕ್ ಆಸ್ಪದ ಕೊರ್ರೆ ಬಲ್ಲಿ. ದಯಪಂಡ ಈ ಒಂಜಿ ಟೂರ್ನಮೆಂಟ್ ಮಲ್ಪೆರೆ ಆಗಲು ಮಸ್ತ್ ದಿನೋಡಿಂಚಿ ಕೆಲಸ ಮಲ್ತೊಂದು ಐತ ಪಿರವಡು ಮಸ್ತ್ ಶ್ರಮಲ ಉಂಡು. ಭಾಗವಹಿಸನಗಲು ನಿಗಿಲು ಮಾತೆಲ್ಲ you are all the winners today. Don't think winning and losing not important. ಅಂಚಾದ ಪೋದು ಏರ್ ಮಾತ ಇನಿ ಭಾಗವಹಿಸರ ನಿಗಿಲು ಮಾತೆಲ್ಲ ವಿಜೇತರೆ. ಭಾಗವಹಿಸದ ಈ ಒಂಜಿ ಸಂಸ್ಥೆಗೆ ನಿಗಿಲು ಪುದರ್ ಬತ್ತಂಬರೋಡು ಆಯೋಜನಗಲಿ ಪುದರ್ ಬತ್ತಬರೋಡು ಪಣಂದು ನಿಗಲೆ ಮಾತೆಲ್ಲ ಶುಭವಾಡು ಪಣಂದು.
ಇನ್ನಿತ ಈ ಕ್ರಿಕೆಟ್ ಟೂರ್ನಮೆಂಟ್ ಬೈದಿನ ನಮ್ಮ ಇನ್ನಿತ ಉದ್ಘಾಟನೆ ದಿವಾಕರ್ ಶೆಟ್ರೆ ಅಂಚೆನೆ ಬೈದಿನ ಮಾತ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಇನ್ನಿತ ಶುಭಾಶಯನ ಕೊರಂದು ಏನಾರ ಆಟಪ.
ಪುರುಷೋತ್ತಮ ಆರ್ ಅಮೀನ್ ಎಲ್ಲರನ್ನೂ ಸ್ವಾಗತಿಸಿ ಪಂದ್ಯಾಟದ ಉದ್ದೇಶ ತಿಳಿಸಿದರು.
ನಮಸ್ಕಾರ ಪೂರ ಕಲೆಗು. ಒಂದು mass Mogaveera Arts and Sports Association ಚಾಲ್ ಮಲ್ಪುನ ಉದ್ದೇಶ ಪನ್ನ ನೆಟ್ ನನ ಬರ್ಪಿನ ಜ ಜನಾಂಗಗ್ ಫ್ರೆಶ್ ಕೆಲವು ಯಂಗ್ಸ್ಟರ್ಸ್ ಉಲ್ಲೇರು, ಅಕಲೆಗ್ ಸ್ಪೋರ್ಟ್ಸ್ ಪ್ಲಸ್ ಆರ್ಟ್ಸ್ ಪನ್ನ ಇಟ್ ಕೆಲವು ಡಾನ್ಸ್ ಮಲ್ಪೇರು, ಮ್ಯೂಸಿಕ್ ಉಲ್ಲೇರು, ಮ್ಯೂಸಿಷಿಯನ್ಸ್ ಉಲ್ಲೇರು. ಅಕಲೇನು ಮಿತ್ತು ಕನ್ಪಿನ ಎನ್ನ ಉದ್ದೇಶ ಉಂಡು. ಪನ್ನ ಎಂಗಲ ಪೂರ ಎಂಡ ಎಂಟೈರ್ ಟೀಮ್ ಎಂಗಲ ಉದ್ದೇಶ ಉಂಡು. ಐಟ್ ಕೆಲವು ಯಂಗ್ಸ್ಟರ್ಸ್ ಉಲ್ಲೇರು, ಅಕಲೆಗ್ ಅವಕಾಶ ತಿಕ್ಕುಜಿ.
ಹೊಸ ಆಟಗಾರ ಸಂದೀಪ್ ಅವರನ್ನು ಪರಿಚಯ ಆಗ್ತದೆ.
ಸ್ಪೋರ್ಟ್ಸ್ ಪನ್ಲೆ, ಸ ಸಿಂಗಿಂಗ್ ಪನ್ಲೆ, ಯಾ ಪಿಕ್ಚರ್ದ ಆ್ಯಕ್ಟ್ ಮಲ್ಪುನ ಸದ್ಯಗೆ ಯಾನ್ ಕತ್ತಲೆ ಕೋಣೆ ಮಲ್ದಿತ್ತೆ.
ಸಮೀರ್ ಟು ಸಂದೀಪ್.
ಐಟ್ ಪೂರ ಅಕಲೆ ಪೊಸಕಲೆ ಯಾನ್ ಚಾನ್ಸ್ ಕೊರ್ತೆ. ಇರೆಗ್ ಲೈಫ್ ಡ್ಯಾಪ ಕ್ಯಾಮರಾ ಫೇಸ್ ಮಲ್ದಿಜೇರು, ಅಕಲೆಗೆ ಯಾನ್ ಕಂತದ್ದು ಕ್ಯಾಮರಾದ ಎದುರು ಅಕಲೆ ಎಲ್ಲ ಕೆಲಸ ಮಲ್ತಿದೆ ತೊಂದೆ ಅಕಲೆಗೆ ಒಂದು ಚಾನ್ಸ್ ಕೊರ್ತೆ ಊರುಡು.
ಹಾಗೆಯೇ ಕ್ರೀಡಾಂಗಣದ ಬೌಂಡರಿ ಗೆರೆಯ ಒಳಗಿರುವಂತಹ ಆಟಗಾರರು ಹೊರಕ್ಕೆ ನಿಲ್ಬೇಕು ನಿಮ್ಮಲ್ಲಿ ಕೇಳ್ಕೊತಿದ್ದೇವೆ.
ಅಂಚೆನೆ ಮುಂಬೈಡ್ಲ ಕೆಲವು ಜೋಕ್ಲು ಉಲ್ಲೇರು. ಇತ್ತದ ನಮ್ಮ ಜನಾಂಗದ ಕೆಲವು ಜೋಕ್ಲಿಗೆ ಸರಿಕಟ್ಟು ಒಂಜಿ ತುಳು ಬರೊಂದಿಜ್ಜಿ, ಕನ್ನಡ ಬರೊಂದಿಜ್ಜಿ. ಅವೇನು ಪೂರ ತೂದು ಎಂಗಳೊಂದು ಚಾನ್ಸ್ ಮಲ್ತಕ್ಕಿ ಚಲೋ ಒಂದೇ ನಮ್ಮ ಮಾಸ್ ಟೀಮ್ ನಮಗೆ ಚಾಲ್ ಮಲ್ಪುಡ ಪಂಡದು.
ಮತ್ತೊಂದು ಹುದ್ದರಿ ನೆಲೆಗೊಳ್ತದೆ. ಬ್ಲೂ ಸ್ಟಾರ್ ಕ್ರಿಕೆಟರ್ಸ್ ತಂಡದ ಎರಡನೇ ಹುದ್ದರಿ ಬ್ಯಾಕ್ ಟು ಪೆವಿಲಿಯನ್.
ಐಟೆ ನನ್ನ ಪೂರ ನನ್ನ ಗಣ್ಯ ವ್ಯಕ್ತಿ ನೆಟ್ಟು ಉಲ್ಲೇರಕ್ಲು. ನೆತ್ತ ವಿಶೇಷ ಬಣ್ಣ ಸ್ಪೋರ್ಟ್ಸ್ ಒಂಜಿ ಕಲ್ಚರ್ ಪ್ಲಸ್ ನಮ್ಮ ಆರ್ಟ್, ಸ್ವಿಮ್ಮಿಂಗ್, ಮ್ಯೂಸಿಕ್ ಅವೇನು ಪೂರ ಕುಲ್ದು ಎನ್ನ ಮಲ್ಪುನ ಒಂದು ದೇಶ. ಬೊಕ್ಕ ಒಂದು ಸ್ಟಾರ್ಟ್ ಆತನ ಒಂದು ಫಸ್ಟ್ ಇನಿ ಫಸ್ಟ್ ಡೇ ಫಸ್ಟ್ ಚಾಲ್ ಆತಂಡು. ಬೊಕ್ಕ ನೆಟ್ಟುಡು ಬೊಕ್ಕ ಹಿಂಗೆ ದುಂಬು ಪೋಡು ಪಣ್ಣದು ಪೂರಕಲೆ ನನ್ನ ಆಸೆ. ಬೊಕ್ಕ ನಿಕಲ ಪೂರಕಲೆ ಎಂಕ್ ಸಪೋರ್ಟ್ ಬೋಡು ಪಣ್ಣದು ಎನ್ನ.
ಬಳಿಕ ಕ್ರಿಕೆಟ್ ಪಂದ್ಯಾಟ ಪ್ರಾರಂಭಗೊಂಡಿತು. ಒಟ್ಟು ಎಂಟು ತಂಡಗಳು ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಪಾಲ್ಗೊಂಡು ಟ್ರೋಫಿಗಾಗಿ ಜಿದ್ದಾಜಿದ್ದಿನ ಆಟ ಪ್ರದರ್ಶಿಸಿದರು.
ರನ್ ಔಟ್ ಆಗೋ ಲಕ್ಷಣ ಇತ್ತು. ಅಷ್ಟಮದ ಕ್ಷೇತ್ರ ರಕ್ಷಣೆ ಎಕ್ಸ್ಟ್ರಾ ಕವರ್ ವಿಭಾಗದಲ್ಲಿ. ಸಮೀರ್ ರೈಟ್ ಆರ್ಮ್ ರೌಂಡ್ ಮೊದಲಲ್ಲಿ ಸುಂದರತೆಯ ಊರಿ ಚೆಂಡಿನ ಎಸೆತಗಳು ಒಂದರ ಹಿಂದೆ ಇನ್ನೊಂದು
ಉತ್ತಮ ಆಟ ಪ್ರದರ್ಶಿಸಿದ ಪಲಿಮಾರ್ ಫ್ರೆಂಡ್ಸ್ ಮತ್ತು ಬಂಟಕಲ್ ಬ್ರದರ್ಸ್ ಫೈನಲ್ನಲ್ಲಿ ಮುಖಾಮುಖಿಯಾದವು. ಗೆಲುವು ಸಾಧಿಸಲು ಇತ್ತಂಡಗಳು ಸಂಘಟಿತ ಹೋರಾಟ ನಡೆಸಿತು. ಕೊನೆಗೂ ವಿಜಯಲಕ್ಷ್ಮಿ ಪಲಿಮಾರು ಫ್ರೆಂಡ್ಸ್ ತಂಡಕ್ಕೆ ಒಲಿಯಿತು. ಪಲಿಮಾರು ಫ್ರೆಂಡ್ಸ್ ತಂಡವು ಟ್ರೋಫಿ ಸಹಿತ ರೂಪಾಯಿ ಐವತ್ತು ಸಾವಿರದ ಒಂದನ್ನು ತನ್ನದಾಗಿಸಿಕೊಂಡರೆ, ಪರಾಜಿತ ಬಂಟಕಲ್ ಬ್ರದರ್ಸ್ ತಂಡವು ಟ್ರೋಫಿಯೊಂದಿಗೆ ರೂಪಾಯಿ ಇಪ್ಪತ್ತೈದು ಸಾವಿರ ನಗದನ್ನು ಪಡೆಯಿತು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಮಾಜಿ ಕಾರ್ಯದರ್ಶಿ ಎಚ್ ಅರುಣ್ ಕುಮಾರ್, ಮೊಗವೀರ ವ್ಯವಸ್ಥಾಪಕ ಮಂಡಳಿ ಇದರ ವಸೈ ಶಾಖೆಯ ಮಾಧವ್ ಸುವರ್ಣ, ಮೀರಾ ಭಯಂದರ್ ಶಾಖೆಯ ಸಂದೀಪ್ ಕುಂದರ್, ಕೇಂದ್ರ ಸಮಿತಿಯ ಪ್ರತಾಪ್ ಕರ್ಕೇರ ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದು ವಿಜೇತರಿಗೆ ಟ್ರೋಫಿ ಮತ್ತು ನಗದನ್ನು ನೀಡಿದರು. ಪಲಿಮಾರು ಫ್ರೆಂಡ್ಸ್ ತಂಡದ ಪ್ರಥಮೇಶ್ ಬೆಲ್ಚಡ ಪಂದ್ಯಶ್ರೇಷ್ಠರಾಗಿ, ಪಲಿಮಾರ್ ಫ್ರೆಂಡ್ಸ್ ತಂಡದ ಗೌಸ್ ಶೇಖ್ ಸರಣಿ ಶ್ರೇಷ್ಠರಾಗಿ, ಬಂಟಕಲ್ ಬ್ರದರ್ಸ್ ತಂಡದ ಅರ್ಜುನ್ ಉತ್ತಮ ದಾನಿಗರಾಗಿ, ಬಂಟಕಲ್ ಬ್ರದರ್ಸ್ ತಂಡದ ರಬಾನಿ ಅವರು ಉತ್ತಮ ಎಸೆತಗಾರ ಪ್ರಶಸ್ತಿ ಪಡೆದರು. ಕ್ರಿಕೆಟ್ ಟೂರ್ನಮೆಂಟ್ ಯಶಸ್ವಿಯಾಗುವಲ್ಲಿ ಸಹಕರಿಸಿದ ಯುವ ಸಂಯೋಜಕ ಸುಶೀಲ್ ಪುತ್ರನ್, ಅಸೋಸಿಯೇಷನ್ನ ಸಲಹೆಗಾರ ಅರವಿಂದ ಕಾಂಚನ್, ಸುರೇಶ್ ಸದಾಶಿವ ಸಾಲಿಯನ್ ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು.
ಡೊಂಬಿವಲಿಯ ಪಶ್ಚಿಮ ವಿಭಾಗದ railway ಕ್ರೀಡಾಂಗಣದಲ್ಲಿ ಸಾಗ್ತಾ ಇದೆ.
ಇನಿ ಎಂಗನ Mogaveera Arts and Sports ಒಂದು ಇನಿತ ಇನಿ ಇನೋಗ್ರೇಷನ್ ಆಯ್ತಾ ಐತ ಬಂದ ಎಂಕ್ಲೊಂದು ಕ್ರಿಕೆಟ್ ಮ್ಯಾಚ್ ದೀತ.
ಇಮ್ತಿಯಾಜ್ ಅವರ ಊರಿ ಚೆಂಡಿನ ಎಸೆತಗಳಿಗೆ ಎದುರಾಳಿ ತಂಡದಿಂದ ಯಾವುದೇ ಪ್ರತಿಕ್ರಿಯೆ ಕಾಣ್ತಾ ಇಲ್ಲ.
ಅಂಡ ಎಂಗನ ಉದ್ದೇಶ ಬನ್ನ ಉಂದೆ ಪನ್ನ ನಮ್ಮ ಜೋಕುಲೆಗ್ ಹೆಂಗ್ ತೋಜುಂಡು ಓಲ್ಲ ಸಪೋರ್ಟ್ ಇಚ್ಚಿ ಪನ್ನ ಏರ್ಲ ದಾಲ ದಾಲ ಮೂಲ ಕಲ್ಚರಲ್ ಪ್ರೋಗ್ರಾಮ ಸ್ಪೋರ್ಟ್ಸ್ ಉಡ ಏರ್ಲ ದಾಲ ಉಂದ್ ಮಲ್ತೊಂದಿಜ್ಜೆರ್, ಸಪೋರ್ಟ್ ಮಲ್ತೊಂದಿಜ್ಜೆರ್.
ಕೊನೆಯ ಒಂದು ಎಸೆತ ಬಾಕಿ ಇರುವಂತೆ ಮೇಡನ್ ಈ ಒಂದು ಪಂದ್ಯಕೂಟದ ಪ್ರಥಮ ಮೇಡನ್ ಓವರ್ ಮಾಡುವಂತ ಅವಕಾಶ ಇಮ್ತಿಯಾಜ್ ಪರವಾಗ್ತಾ ಇದೆ.
ಅಂಚ ಎಂಕ್ಲು ಎನ್ನಿಯ ಒಂಜಿ ಒಂದೊಂದು ಸಂಸ್ಥೆ ಮಲ್ಪುಗ ಐಟ್ ಬಕ ಅಕಲೆ ಐಟ್ ಸಪೋರ್ಟ್ ಒಂದ್ ಮಲ್ಪುಗ ಅಂಚ ಬಂದು ಐಕ್ ಎಂಕಲೆಗ್ ಈ ಉಂದೆಕ್ ಪಿ ಆರ್ ಅಮೀನ್ ಮಸ್ತ್ ಸಪೋರ್ಟ್ ಮಲ್ದೆರ್.
ಪ್ರಥಮ ಐದು ಎಸೆತಗಳಲ್ಲಿ ಯಾವುದೇ ಎಸೆತವನ್ನು ಓಟಗಳನ್ನು ಬಿಟ್ಕೊಡ್ತಲ್ಲ. ಈ ಮಧ್ಯೆ ಮತ್ತೊಂದು ಚುಕ್ಕಿ ಹಾಗೇನೆ ಹುತ್ತರಿಯನ್ನು ಪಡೆಯುವ ಮೂಲಕ ವಿಕೆಟ್ ಪ್ಲಸ್ ಮೇಡನ್.
ಪನ್ನ ಅರ್ನ ಸಪೋರ್ಟ್ the ಬಂದ್ ಎಂಕಲೊಂದು ಇನಿತ ದಿನೊಟು ಅರ್ನ ಸಪೋರ್ಟ್ ಬಕ್ಕ ಎಂಗನ ಮಸ್ತ್ ದಾನ್ ದಾನಿನಕ್ಲು ಹೋಟೆಲ್ ಓನರ್ಸ್ ಬಕ್ಕ ಎಂಗನ ಡೊಂಬಿಲ್ದ ಪರಿಸರದ ಬೇಲಾಪುರ್ದ ವಾಶಿದ ಶಶಿ ಶೆಟ್ಟಿ ಅಂಚ ಕೆಲವು ಜನ ಎಂಗಲಿಗೆ ಸಪೋರ್ಟ್ ಮಲ್ದೆರ್.
ಪಂದ್ಯಕೂಟದ ವಿಕೆಟ್ ಪ್ಲಸ್ ಮೇಡನ್ ಓವರ್ ಪಯ್ಯಡೆ ಕ್ರಿಕೆಟರ್ಸ್ ನ ಇಮ್ತಿಯಾಜ್ ಪಾಲಾಗ್ತಾ ಇದೆ.
ಐತ ಬಂದ್ ಎಂಕಲು ಒಂದೇನು ಐತ ಒಂದು ಸ್ಟಾರ್ಟ್ ಮಲ್ದ ಎಂಗಲಿಗೆ ಇಂಚೆನೆ ಕುಡಲ ದಾನಿನಕಲ್ ಏರ್ಲೆತ್ತೆ ಅಕಲ್ ಸಪೋರ್ಟ್ ಮಲ್ತದೆ. ಇಂಚೆ ನೆಟ್ಟರ್ದು ಇತ್ತ ಎಂಗ್ಲ ಎಲ್ಲಿಯ ಮಲ್ದ ನೆಟ್ಟರ್ದು ಮಲ್ಲ ಕುಡಲ ಮಲ್ಪೋಡು ಮಲ್ಪನ ಎಂಗಲಿಗೆ ಮನಸ್ಸುಂಡು. ಯಾ ಸ್ಟೇಜ್ ಫಂಕ್ಷನ್ ಯಾ ಒಂದು ಮೆಡಿಕಲ್ ಚೆಕಪ್ ಮೆಡಿಕಲ್ the ಏನಲತ್ತಂಡ ಈ ರಕ್ತದಾನ ಎಂಗ್ಲ ಮಾತ ಅವೇನ್ ಕೂಡ ಮಲ್ಪನ ಎಂಗನ ಪ್ಲಾನಿಂಗ್ ಮಾತ ಎಂಗ್ಲ ಒಂದು ಮಲ್ದ.
ಜನವರಿ ಪದ್ನಾಲ್ಕು ಎರಡು ಸಾವಿರದ ಪದ್ನೂರ್ಮ ಉತ್ತರಾಯಣದ ದಿನ ಶ್ರೀಯುತ ಪಿ ಆರ್ ಅಮೀನ್ರ ಒಂಜಿ ದೂರದರ್ಶಿತ್ವ ಅಂಚನೆ ಅರ್ನೊಟ್ಟು ಕೆಲವು ಹಿತೈಷಿನಕುಲು ಒಟ್ಟು ಕೂಡ್ದು ಆರ್ ಪನ್ನಂಚೆನೆ ಯುವ ಜನಾಂಗಗೂ ಕ್ರೀಡಡು ಬೊಕ್ಕ ವಿದ್ಯಾಕ್ಷೇತ್ರಡು ಸಾಂಸ್ಕೃತಿಕ ಸಾಹಿತ್ಯಿಕ ಕ್ಷೇತ್ರಡು ಅಕಲಿಗೆ ತರಬೇತಿ ಕೊರ್ಕ ಅಕಲೇನು ನರ್ಚರ್ ಮಲ್ಪುಗ ಪನ್ಪಿನ ಒಂಜಿ ಉದ್ದೇಶಡು ಆಣಿದ ದಿನ ಎಂಕುಲು ಈ ಸಂಸ್ಥೆನು ಹುಟ್ಟುಪಾಡ್ದ.
ಸಮೀರ್ ಮತ್ತೊಮ್ಮೆ ಮೊದಲ ರೈಟ್ ಓವರ್ ಮೊದಲೇ ಈ ಮಧ್ಯೆ ಮತ್ತೊಂದು ಹುತ್ತರಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಅನ್ನು ಪಡೆಯುವಲ್ಲಿ ಸಮೀರ್ ಯಶಸ್ವಿ ಆಗ್ತಾ ಇದ್ದಾನೆ. ಬ್ಲೂ ಸ್ಟಾರ್ ತಂಡದಲ್ಲಿ ಓಟಗಳು ಸಾಗ್ತಾ ಇಲ್ಲ, ಒಂದರ ಹಿಂದೆ ಇನ್ನೊಂದು ಹುತ್ತರಿಗಳು ತಲೆಗೆರೆಗಳಂತೆ ಪೆವಿಲಿಯನ್ ಕಡೆ ಹೆಜ್ಜೆ ಹಾಕಿದ್ರೆ ಓಟ ಮೂರು ಒಂದು ಮೂರು ಹುತ್ತರಿ ನಷ್ಟದೊಂದಿಗೆ.
ಅಂಚನೆ ಐತ ಪ್ರಥಮ ಅಂಗವಾದ ಇನಿ ಎಂಕುಲು ಒಂಜಿ ಕ್ರಿಕೆಟ್ ಪಂದ್ಯಾಟದ ಆಯೋಜನೆ ಮಲ್ದ. ಒಟ್ಟುಗು ಎಡ್ಮ ತಂಡೊಲಿ ಈ ಇನಿದ ಈ ಪಂದ್ಯಾಟಡು ಅಕುಲು ಭಾಗವಹಿಸೊಂದುಲ್ಲೆರ್. ಆ ಅಕಲೆ ಪೂರ ಎಂಕುಲು ಶುಭಾಶಯ ಕೊರ್ದು ಅಕಲೆ ಗೆಂದಿನ ಅಕಲೆಗ್ ಎಂಕನ ಅಭಿನಂದನೆ ಅಭಿವಾದನೆ. ಅಂಚನೆ ನಿಕನ ಆಶೀರ್ವಾದ ಸಹಕಾರ ಸಹಯೋಗ ಎಂಕಲೆಗ್ ಸದಾ ಉಪ್ಪಡು. ಯಾನ್ ಇಂಚೆನೆ ಎಂಕುಲು ಇಂಚೆನೆ ನಮ್ಮ ಬರ್ಪಿನ ಯುವ ಜನಾಂಗನು ಮಿತ್ತು ದೆರ್ತು ಪತ್ತುಗ ಅಗಲಿಗೆ ತರಬೇತಿ ಕೊರಕ ಪನ್ಪಿನ ಒಂಜಿ ಅಭಯ ವಾಚನೆಗಳು ಕೊರೊಂದುಲ್ಲ.
ನಮ್ಮ ಒಂದು ಮೊಗವೀರದ ಒಂಜಿ ಯುವ ಜೋಕುಲೆಗ್ ಅಕಲೆನ ಒಂಜಿ ದುಂಬು ಬರ್ಪಿನಕ ನಮ್ಮ ಸ್ಪೋರ್ಟ್ಸ್ಡು ಬೊಕ್ಕ ಆರ್ಟ್ಸ್ಡ್ ನಮ್ಮ ತುಳು ಜನತ ಕಲ್ಚರಲ್ ನಮ್ಮ ಕಲ್ಚರ್ ನಮ್ಮ ಸಂಸ್ಕೃತಿ ಎಜ್ಜಿರಂದು ಉಂದು ಮಲ್ಪನೆಕ್ ಅವೇನು ಜನತೆಗ್ ಜನಕುಲೆಗ್ ಪೂರ ತೋಜವನೆಕ್ ಪಾಡೋದು ಎಂಕಲ್ ಮಲ್ದಿನಿ.
ಸುಂದರತೆಯ ಆಟ ಇಮ್ತಿಯಾಜ್ ಎಸೆತಗಾರಿಕೆ ಭಾಗದಲ್ಲಿ ಪಯ್ಯಡೆ ಕ್ರಿಕೆಟರ್ಸ್ ಪಾಳ್ಯದಲ್ಲಿ ಸಾಗ್ತಾ ಇದೆ. ನೀಲಿ ಬಣ್ಣದ ಸಮವಸ್ತ್ರಧಾರಿ ತಂಡ ಈ ಒಂದು ಜಯ ಅಮೀನ್ ಟ್ರೋಫಿ ಎರಡ್ ಸಾವಿರದ ಹತ್ತೊಂಬತ್ತರ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದೆ.
ಒಂದೊಂಜಿ ಪುರುಷೋತ್ತಮ್ ಅಮೀನ್ರ ನೇತೃತ್ವಡು ಒಂದೊಂಜಿ ಚಾಲು ಮಲ್ದಿರು. ಅರೆಗ್ ಪೂರ ಎಂಕಲ ಹಿರಿಯರ್ನ ದೇವರ್ನ ಪೂರ ಆಶೀರ್ವಾದ ಪಡಂದು ಎಂಕಲ ಇದಕ್ಕೇನೊಂದಿಲ್ಲ.
ಇಮ್ತಿಯಾಜ್ ಮತ್ತೊಮ್ಮೆ ಮಗದ ರೈಟ್ ಓವರ್ ಭಾಗದಲ್ಲಿ ನೆಗೆತಕೊಂಡ ಚೆಂಡು ಒಂದರ ಹಿಂದೆ ಇನ್ನೊಂದು ಆಡುವಂತಹ ಪಯ್ಯಡೆ ಮಹಾರಾಷ್ಟ್ರದಲ್ಲೇ ಈ ಒಂದು ಪಂದ್ಯಕೂಟವನ್ನು ಆಡ್ತಾ ಇದೆ.
ಇನಿತ ಇನಿತ ಪ್ರೋಗ್ರಾಮ್ ಸ್ಪೋರ್ಟ್ಸ್ ಅಂಡ್ ಅಸೋಸಿಯೇಷನ್ ಮೊಕುಲು ಮಲ್ತೊಂದುಲ್ಲೆರ್. ಐಟ್ ಎಂಕಲ್ನ ಫುಲ್ ಸಪೋರ್ಟ್ ಉಂಡು.
ವಿಶೇಷವಾಗಿ ತುಳು ಕನ್ನಡಿಗರಿಗೆ ಈ ಒಂದು ಕ್ರೀಡಾ ಹಬ್ಬ, ಕ್ರೀಡಾ ಜಾತ್ರೆ Dombivli ಪಶ್ಚಿಮದ ಈ ಒಂದು ರೈಲ್ವೆ ಕ್ರೀಡಾಂಗಣದಲ್ಲಿ ಸಾಗ್ತಾ ಇದೆ.
ಉಂದು ಬೊಕ ಇಂಚಿನ ಕೆಲಸ ಲೋಕಲ್ ಆವೊಂದೇ ಇತ್ತಿನಿಂದಾಂಡ ಇತ್ತೆ ಬರ್ಪಿನ ಯಂಗ್ ಜನರೇಷನ್ಗ್ ಮಸ್ತ್ ಒಂಜಿ ಸ್ಫೂರ್ತಿದಾಯಕ ಆದ್ ನನಲ ಇಂಚಿನ ಮಸ್ತ್ ಕೆಲಸ ಆವೊಡು.
ದಿವಂಗತ ಜಯ ಆರ್ ಅಮೀನ್ ಟ್ರೋಫಿ ಎರಡ್ ಸಾವಿರದ ಹತ್ತೊಂಬತ್ತರ ಈ ಒಂದು ಕ್ರಿಕೆಟ್ ಪಂದ್ಯಕೂಟದಲ್ಲಿ ಸಾಗ್ತಾ ಇದೆ.
ಐಕ್ ಎಂಕಲ್ನ ಮಾತ ಫುಲ್ ಸಪೋರ್ಟ್ ಉಂಡು ಪಂಡುದು
ಧನಂಜಯ ಪುತ್ರನ್, ಶ್ರೀಧರ್ ಪುತ್ರನ್, ಗಂಗಾಧರ್ ಸಾಲಿಯನ್, ಸುರೇಶ್ ಸುವರ್ಣ ಪಂದ್ಯಾಟದ ಯಶಸ್ಸಿಗೆ ಸಹಕರಿಸಿದರು. ಕಲೆ ಮತ್ತು ಕ್ರೀಡೆಗೆ ಉತ್ತೇಜನ ನೀಡುವ ಉದ್ದೇಶದೊಂದಿಗೆ ಸ್ಥಾಪನೆಯಾದ ಮೊಗವೀರ ಆರ್ಟ್ಸ್ ಮತ್ತು ಸ್ಪೋರ್ಟ್ಸ್ ಅಸೋಸಿಯೇಷನ್ ಇದರ ಅಧ್ಯಕ್ಷರಾದ ಪುರುಷೋತ್ತಮ್ ಆರ್ ಅಮೀನ್ ಅವರ ನೇತೃತ್ವದಲ್ಲಿ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಪುರುಷೋತ್ತಮ ಆರ್ ಅಮೀನ್ ನಿರ್ಮಿಸಿದ ಕತ್ತಲೆ ಕೋಣೆ ಕನ್ನಡ ಚಿತ್ರವು ಬಿಡುಗಡೆಗೊಂಡು ಎಲ್ಲರ ಮೆಚ್ಚುಗೆ ಗಳಿಸಿತ್ತು. ಚಿತ್ರ ನಿರ್ಮಾಪಕರಾಗಿಯೂ ಸಂಘಟನಾ ಚತುರರಾಗಿರುವ ಪುರುಷೋತ್ತಮ್ ಆರ್ ಅಮೀನ್ ಅವರಿಂದ ಮತ್ತಷ್ಟು ಸಮಾಜಮುಖಿ ಸೇವೆಗಳು ನಡೆಯುತ್ತಿರಲಿ. ಇನ್ನಂಜೆ ಜಯರಾಮ್ ಜೊತೆ ಪ್ರಸಾದ್, Mumbai News.
हो मारे या कोई मारे ना, यहाँ अपनी भी थोड़ी अदा थोड़ा अंदाज है। ऐसे हैं चाहे वैसे हैं, अरे जो भी है जैसे हैं, खुद पे हमें नाज है। जाने ना हमको ये जमाना, चाहो तो हमको आजमाना। यार बाज हम, चाल साज हम, इश्क बाज दिल वाले, कहते हैं हमको प्यार से इंडिया वाले।